ಪೌರಕಾರ್ಮಿಕರ ದಿನಾಚರಣೆಯನ್ನು ಚನ್ನರಾಯಪಟ್ಟಣ ಪುರಸಭೆ ವತಿಯಿಂದ ಕುಡಿಯುವ ನೀರು ಸರಬರಾಜು ಯಂತ್ರಗಾರದಲ್ಲಿ ಆಯೋಜನೆ ಮಾಡಲಾಯಿತು. ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದರು. ಶಾಸಕ ಸಿಎನ್ ಬಾಲಕೃಷ್ಣ, ಪುರಸಭಾ ಉಪಾಧ್ಯಕ್ಷೆ ಕವಿತಾ ರಾಜು, ಸ್ಥಾಯಿ ಸಮಿತಿ ಅಧ್ಯಕ್ಷ ಗಣೇಶ್, ಸದಸ್ಯರಾದ ಬನಶಂಕರಿ, ರಾಧಾ, ರಾಣಿ, ಲಕ್ಷ್ಮಿ, ರೇಖಾ, ಪ್ರಕಾಶ್, ರಾಮಕೃಷ್ಣ, ಯೋಗೇಶ್, ಧರಣೇಶ್, ಸುರೇಶ್, ರವಿ, ಪ್ರೇಮ್ಕುಮಾರ್, ಉಮಾಶಂಕರ್, ಮುಖ್ಯಾಧಿಕಾರಿ ಯತೀಶ್ ಹಾಗೂ ಪುರಸಭೆಯ ಎಲ್ಲ ಅಧಿಕಾರಿಗಳು, ಸಿಬ್ಬಂದಿ ವರ್ಗ, ಪೌರಕಾರ್ಮಿಕರು ಉಪಸ್ಥಿತರಿದ್ದರು. ಪೌರಕಾರ್ಮಿಕ ಪ್ರಕಾಶ್ ಪುತ್ರಿ ಶ್ರೀಶಾ ಬಿಇ ವ್ಯಾಸಂಗ ಮಾಡುತ್ತಿದ್ದು, ಪುರಸಭೆ ವತಿಯಿಂದ 50,000 ಬೆಲೆ ಬಾಳುವ ಲ್ಯಾಪ್ಟಾಪ್ ಅನ್ನು ಉಚಿತವಾಗಿ ನೀಡಿದರು. 3 ಚಕ್ರದ ವಾಹನವನ್ನು ಪುರಸಭೆ ವತಿಯಿಂದ 3 ಮಂದಿ ಫಲಾನುಭವಿಗಳಿಗೆ ನೀಡಲಾಯಿತು. ಪೌರಕಾರ್ಮಿಕರ ದಿನಾಚರಣೆ ಪ್ರಯುಕ್ತ ತಾಲೂಕು ಕ್ರೀಡಾಂಗಣದಲ್ಲಿ ಕ್ರೀಡಾಕೂಟ ಆಯೋಜನೆ ಮಾಡಿದ್ದು, ಕ್ರೀಡಾಕೂಟದಲ್ಲಿ ವಿಜೇತರಾದವರಿಗೆ ಬಹುಮಾನ ವಿತರಣೆ ಮಾಡಲಾಯಿತು. ಶಾಸಕ ಸಿಎನ್ ಬಾಲಕೃಷ್ಣ ವೈಯಕ್ತಿಕವಾಗಿ ಪೌರಕಾರ್ಮಿಕರಿಗೆ ಬಟ್ಟೆಯನ್ನು ವಿತರಣೆ ಮಾಡಿದರು. ಕಾರ್ಯಕ್ರಮವನ್ನು ಉದ್ದೇಶಿಸಿ ಪುರಸಭಾಧ್ಯಕ್ಷ ಕೋಟೆ ಮೋಹನ್ ಮಾತನಾಡಿದ್ದಾರೆ.
ಪುರಸಭೆಯ ಅಂಗವಿಕಲರಿಗೆ ರವಿ ಮೂರು ಚಕ್ರ. ನಮ್ಮ ಪೌರಕಾರ್ಮಿಕ ಪ್ರಕಾಶ್ ರವರ ಮಗಳು ನಮ್ಮ ಪೌರಕಾರ್ಮಿಕ ಪೋಷಕರಿಗೆ ನೀಡಬೇಕಂತೇಳಿ ಕೋರ್ದು ಒಂದು ಲ್ಯಾಪ್ಟಾಪ್ ಅನ್ನ ಕೊಡಿಸಿದ್ವಿ.
ಸೇವೆ ಅಪಾರ. ಈ ಪೌರಕಾರ್ಮಿಕ ದಿನಾಚರಣೆಯನ್ನು ಬರೀ ಪುರಸಭೆಯವರು, ನಗರಸಭೆಯವರು ಮಾಡ್ತಕ್ಕಂಥದ್ದಲ್ಲ, ಪ್ರತಿಯೊಬ್ಬರು ನಾಗರಿಕರು ಇದನ್ನು ಆಚರಣೆ ಮಾಡಬೇಕು. ಯಾಕೆಂದರೆ ಮನುಷ್ಯ ಸಾಮಾನ್ಯವಾಗಿ 6 ಗಂಟೆಯಿಂದ 7-8 ಗಂಟೆಗೆ ಎದ್ದು ಆಚೆ ಬರ್ತಕ್ಕಂಥದ್ದು. ಆದರೆ ನಮ್ಮ ಪೌರ ಸೇವಾ ಕಾರ್ಮಿಕರು ಬೆಳಗ್ಗೆ 4 ಗಂಟೆಗೆ ಬರ್ತಾರೆ. 4 ಗಂಟೆಗೆ ಎದ್ದು ಬಂದು ನಾವು ಎದ್ದು ಆಚೆ ಬರೋರೊಳಗೆ ನಮ್ಮ ಮನೆ ಅಂಗಳ, ರಸ್ತೆ, ಚರಂಡಿ ಎಲ್ಲನೂ ಸ್ವಚ್ಛ ಮಾಡಿರ್ತಾರೆ. ಅಂಥವರ ದಿನಾಚರಣೆಯನ್ನು ನಾವು ಪುರಸಭೆಗೆ ಮಾತ್ರ ಸೀಮಿತವಾಗಬಾರ್ದು. ಪ್ರತಿಯೊಂದು ಮನೆಯಲ್ಲೂ ಪ್ರತಿಯೊಬ್ಬ ನಾಗರಿಕನೂ ಇದನ್ನು ಆಚರಣೆ ಮಾಡಬೇಕು ಅಂತ ನನ್ನ ಅನಿಸಿಕೆಯನ್ನು ತಿಳಿಸ್ತಾ ಇದ್ದೀನಿ. ಹಾಗೆ ನಮ್ಮ ಪ್ರಧಾನಿಗಳು ನರೇಂದ್ರ ಮೋದಿಯವರು ಪೌರ ಕಾರ್ಮಿಕರ ಪಾದಪೂಜೆ ಮಾಡೋ ಮುಖಾಂತರವಾಗಿ ಪೌರ ಸೇವಾ ಕಾರ್ಮಿಕರಿಗೆ ವಿಶೇಷವಾಗಿ ಧನ್ಯವಾದಗಳನ್ನ ತಿಳಿಸೋ ಮುಖಾಂತರ ಈ ದೇಶಕ್ಕೆ ಮಾದರಿಯಾಗಿದ್ದಾರೆ. ಹಾಗೆ ಬೆಳಗ್ಗೆ 4 ಗಂಟೆಯಿಂದ ಬಂದು ಪ್ರತಿದಿನ 4 ಗಂಟೆಗೆ ಬಂದು ನಮ್ಮ ಎಲ್ಲರ ಆರೋಗ್ಯ, ನಾವೇನಾದ್ರು ಇವತ್ತು ಇಲ್ಲಿ ಆರೋಗ್ಯವಾಗಿ ನಿಂತು ಮಾತಾಡ್ತೀವಿ ಅಂತ ಮೂಲ ಕಾರಣಕರ್ತರೆ ನಮ್ಮ ಪೌರ ಕಾರ್ಮಿಕರು.
ಅವರ ಸೇವೆ ಅಪಾರ. ಈ ಒಂದು ಸುಸಂದರ್ಭದಲ್ಲಿ ನಾನು ಹೇಳೋದಕ್ಕೆ ಇಷ್ಟಪಡೋದಿಷ್ಟೇ, ದಯವಿಟ್ಟು ಕಾರ್ಮಿಕರು ತಾವೆಲ್ಲರೂ ತಮ್ಮ ಆರೋಗ್ಯದ ಕಡೆ ಗಮನ ಹರಿಸ್ಬೇಕು. ಪ್ರತಿ ವರ್ಷನೂ ಹೀಗೆ ಬರ್ತಾನೆ ಇರ್ತೀವಿ, ಹೇಳ್ತಾ ಇರ್ತೀವಿ. ದಯವಿಟ್ಟು ಅದೊಂದು ಚೂರು ನೀವು ಮನಸ್ಸಿನಲ್ಲಿ ಇಟ್ಕೊಂಡು ನಿಮ್ಮೆಲ್ಲರೊಂದಿಗೆ ನಮ್ಮ ಶಾಸಕರು ಇರ್ತಾರೆ, ನಾವಿದ್ದೇವೆ. ಪ್ರತಿ ವರ್ಷದಂತೆ ನಿಮ್ಗಳಿಗೆ ಅವರು ಕುಸುಮಕರ್ ಮಾತಾಡ್ಬೇಕಾದ್ರೆ ಹೇಳಿದ್ರು, ನಮ್ಮ ಮಹಿಳೆ ಕಾರ್ಮಿಕರಿಗೆ ಸೀರೆ ಮತ್ತು ಇದು ಕೊಡಬೇಕು, ಅವ್ರಿಗೆ ಪರ್ಸ್ನಲ್ಲಾಗಿ ಹೇಳಿ ಆರೋಗ್ಯದ ಕಡೆ ಗಮನ ಹರಿಸೋದಕ್ಕೆ. ನಿಮಗೋಸ್ಕರನೇ ನಿನ್ನೆ ಒಂದು ಪ್ರಾಧಿಕಾರದ ಒಂದು ಮೀಟಿಂಗ್ ಕರೆದಿದ್ರು ನಮಗೆ ಬಾಲಣ್ಣವರು. 3 ಎಕರೆ 18 ಕುಂಟೆ ರಿಸರ್ವ್ ಇದ್ದಿದ್ದನ್ನು ಹಿಂದೆ ಟೌನ್ ಪ್ಲಾನಿಂಗಲ್ಲಿ ಇದ್ದಂಥ ದಿವೇಶ್ ಅಂತೇಳಿ ಅವರು ರಿಜೆಕ್ಟ್ ಮಾಡಿಬಿಟ್ಟಿದ್ದಾರೆ, ರಸ್ತೆ ಇಲ್ಲ ಅಂತೇಳಿ. ನಿನ್ನೆ ವಿಶೇಷ ಸಭೆ ಕರೆದು MLA ಅವರು ಅದ್ರ ವಿಚಾರವಾಗಿ ರಸ್ತೆ ಬಿಟ್ಕೊಡೋದಕ್ಕೆ ಮಾರೇನಹಳ್ಳಿಯವ್ರ ಹತ್ರ ಒಂದು 5-6 ಜನ ಹತ್ರ ಮಾತಾಡುವಂತ ನಮಗೆ ವಹಿಸಿದ್ದಾರೆ. ನಾನು ಸಂಜೆ ಬಂದಾಗ ಮಂಜುಗೂ ಹೇಳಿದ್ದೀನಿ, ಮುಂದಿನ ಸೋಮವಾರದ ಮೇಲೆ ನಾನು, ಚೀಫ್ ಆಫೀಸರ್ ಮಂಜು, ಒಂದು 5-6 ಜನ ನಿಮ್ಮಲ್ಲೆಲ್ಲ ಒಳಗೊಂಡಂತೆ ಸೇರ್ಕೊಂಡು ಆ ಲೇಔಟಿನ ವಿಚಾರವಾಗಿ ಇನ್ನು ಮುಂದೆ ಸ್ವಲ್ಪ ನಿಮ್ಮ ಜೊತೆ ನಾವು ಇರ್ತೀವಿ. ನಮ್ಮ ಅಧಿಕಾರ ಇರಲಿ ಇಲ್ಲದೆ ಹೋಗಲಿ, ನಾನಂತೂ ನಿಮ್ಮ ಜೊತೆ ಇರ್ತೀನಿ. ನಾನು ಎಲ್ಲೂ ಟ್ರಾನ್ಸ್ಫರ್ ಆಗಿ ಹೋಗಲ್ಲ, ನಾನು ಇಲ್ಲೇ ಕೋಟೆಲೇ ಇರ್ತೀನಿ, ನಿಮ್ಗಳ ಜೊತೆ ಇರ್ತೀನಿ. ಈ ಕೆಲಸ ಮಾಡಿ ಶತಸಿದ್ಧ ತೋರಿಸೇ ಹೋಗ್ತೀನಿ ನಾನು, ಎಲ್ಲೂ ನಿಮ್ಮ ಕೈ ಬಿಟ್ಟು ಹೋಗಲ್ಲ. ಇದನ್ನ ಸೋಮವಾರದ ಮೇಲೆ ನಿರಂತರವಾಗಿ ಅದರ ಕಡೆ ಗಮನ ಹರಿಸಿ ಆ ಲೇಔಟ್ ಮಾಡೋ ಮುಖಾಂತರ ನಿಮಗೆಲ್ಲರಿಗೂ ಮನೆ ಕಟ್ಕೊಳ್ಳೋದಕ್ಕೆ ಯಾವ ರೀತಿ ಮುಂದೆ ಒಂದು ನಿವೇಶನ ಹಂಚಿಕೆ ಮಾಡೋದಕ್ಕೆ ನಾವು ನಿಮ್ಮ ಜೊತೆ ಇರ್ತೇವೆ. ದಯವಿಟ್ಟು ಯಾರೂ ಆ ಥರದ ಆತಂಕದ ವಾತಾವರಣ ಯಾರು ತಿಳ್ಕೊಳ್ಳೋದು ಬೇಡ.